ಸಂಸತ್ತಿನ ಚಳಿಗಾಲದ ಅಧಿವೇಶನ ನಿನ್ನೆಯಿಂದ ಆರಂಭ ಆಗಿದೆ. ಹದಿನೈದು ದಿನಗಳ ಕಾಲ ಈ ಅಧಿವೇಶನ ನಡೆಯುತ್ತೆ. ಡಿಸೆಂಬರ್ ಹತ್ತೊಂಬತ್ತರ ತನಕ ಹದಿನೈದು ದಿನಗಳ ಕಾಲ ನಡೆಯಲಿರುವ ಈ ಅಧಿವೇಶನದಲ್ಲಿ ಮೊದಲಿಗೆನೆ ನಿನ್ನೆನೆ ಎಸ್ಐಆರ್ ಕುರಿತಾಗಿ ವಿಪಕ್ಷಗಳು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ವು. ನಾವು ಚರ್ಚೆ ಮಾಡಬೇಕು ಈ ವಿಚಾರದ ಕುರಿತಂತೆ ಅಂತ ಗದ್ದಲ, ಗಲಾಟೆ, ಹೋರಾಟ ಮತ್ತು ಆ ಸಭಾ ಸಭಾತ್ಯಾಗ ಇವೆಲ್ಲವನ್ನ ಅಲ್ಲಿನ ಸಂಸತ್ ಸದಸ್ಯರು ಮಾಡಿದ್ರು. ಮಧ್ಯಾಹ್ನ ಕಲಾಪ ಸೇರಿದಾಗ್ಲೂ ಕೂಡ ಮತ್ತೆ ಗಲಾಟೆ, ಗೊಂದಲ ಇವೆಲ್ಲವೂ ಉಂಟಾಯ್ತು. ಅನಂತರ ಇವತ್ತು ಕಿರಣ್ ರಿಜಿಜು ಅವರು, ಕೇಂದ್ರ ಸಚಿವರು, ಸಂಸದೀಯ ವ್ಯವಹಾರಗಳ ಸಚಿವ, ಅವ್ರು ಹೇಳಿಕೆ ಕೊಟ್ರು, ನಾವು ಎಸ್ I R ಕುರಿತಾಗಿ ಚರ್ಚೆ ಮಾಡೋದಕ್ಕೆ ಸಿದ್ಧ ಇದ್ದೀವಿ ಅಂತ. ಇಲ್ಲಿ ತನಕ ಏನಾಗಿತ್ತು ಅಂತಂದ್ರೆ ಎಸ್ I R ಪ್ರಕ್ರಿಯೆಯನ್ನ ಚುನಾವಣಾ ಆಯೋಗ ಮಾಡ್ತಿರೋದು, ಅದ್ರ ಕುರಿತಾಗಿ ನಾವ್ ಯಾಕೆ ಚರ್ಚೆ ಮಾಡ್ಬೇಕು ಅನ್ನೋದು ಆಡಳಿತಾರೂಢ ಬಿಜೆಪಿ ಮತ್ತು ಎನ್ ಡಿ ಎ ನ ನಿಲುವಾಗಿತ್ತು. ನಾವ್ ಅದನ್ನ ಮಾಡೋದಿಲ್ಲ ಅಂತ. ಆದ್ರೆ ವಿಪಕ್ಷಗಳು ಇದು ಎಲ್ಲ ಅಂದ್ರೆ ಇಡೀ ದೇಶದ ಜನರ ಸಮಸ್ಯೆ ಆಗಿದೆ, ಈ ಜನರ ಸಮಸ್ಯೆಯನ್ನ ಸಂಸತ್ನಲ್ಲಿ ಚರ್ಚೆ ಮಾಡದೆ ಇನ್ನೆಲ್ಲಿ ಸಮಸ್ಯೆ ಮಾಡ್ಬೇಕು, ಮೂಲಭೂತ ಹಕ್ಕುಗಳಿಗೆ ಧಕ್ಕೆ ಆಗ್ತಿರೋ ಸಂದರ್ಭದಲ್ಲಿ ಅದನ್ನ ಅಡ್ರೆಸ್ ಮಾಡ್ಬೇಕಾಗಿತ್ತು ಸಂಸತ್ತಿನಲ್ಲಿ, ಅದನ್ನ ಬಿಟ್ಟು ಕೋರ್ಟ್ನಲ್ಲೋ ಅಥವಾ ಕೋರ್ಟ್ನಲ್ಲಿ ಮಾಡೋದು ಅನಂತರದ ಪ್ರಕ್ರಿಯೆ. ಆದ್ರೆ ಜನರ ಸಮಸ್ಯೆಯನ್ನ ನಿಜವಾಗಿಯೂ ಚರ್ಚೆ ಮಾಡ್ಬೇಕಾಗಿತ್ತು ಸಂಸತ್ನಲ್ಲಿ, ಎಸ್ I R ಕುರಿತು ಚರ್ಚೆ ಆಗ್ಲೇಬೇಕು ಅಂತ ಪಟ್ಟಿಡ್ತು. ಅದರಲ್ಲೂ ಕೂಡ ಸಮಾಜವಾದಿ ಪಕ್ಷ ತನ್ನ ಬಲವಾದ ಪ್ರತಿಪಾದನೆಯನ್ನ ಮಾಡಿತ್ತು, ಎಸ್ I R ಕುರಿತಾಗಿ ಚರ್ಚೆ ಆಗ್ಲೇಬೇಕು ಅಂತ. ಈ ಕುರಿತಂತೆ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಮೀಟಿಂಗ್ ಮೇಲೆ ಮೀಟಿಂಗ್ಗಳು ಆಯ್ತು, ಏನ್ ಮಾಡ್ಬೇಕು ಅನ್ನೋದ್ರ ಕುರಿತಂತೆ. ಯಾಕೆಂದ್ರೆ ಅಷ್ಟು ಸುಲಭಕ್ಕೆ ಈ ವಿಚಾರವನ್ನ ವಿಪಕ್ಷಗಳು ಬಿಟ್ಟು ಹೋಗತ್ತೆ ಅಂತ ಅವ್ರಿಗೂ ಅನಿಸ್ಲಿಲ್ಲ. ಆ ಕಾರಣಕ್ಕಾಗಿನೇ ಇವತ್ತು ಕೇಂದ್ರ ವ್ಯವಹಾರಗಳ ಸಚಿವ, ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಸಂಸತ್ತಿನಲ್ಲಿ ವಿಪಕ್ಷಗಳ ಮಾತುಗಳಿಗೆ ಉತ್ತರಿಸ್ತಾ, ನಾವು ಎಸ್ I R ಕುರಿತು ಚರ್ಚೆಗೆ ಸಿದ್ಧರಿದ್ದೀವಿ, ಆದ್ರೆ ನೀವು ಸೋಲಿನ ನಿರಾಸೆಯಿಂದ ಹೊರಗಡೆ ಬಂದು ಸರಿಯಾದ ಸಮಸ್ಯೆಯನ್ನ ಮಾತ್ರ ಚರ್ಚೆ ಮಾಡ್ಬೇಕು ಅಂತ ತಿವಿದ್ರು. ಇದೇ ಸಂದರ್ಭದಲ್ಲಿ ಯಾವಾಗ ಚರ್ಚೆ ಅನ್ನೋದ್ರ ಬಗ್ಗೆ ಅವರು ಸ್ಪಷ್ಟತೆಯನ್ನ ಕೊಟ್ಟಿಲ್ಲ. ಇದನ್ನ ವಿಪಕ್ಷಗಳು ಆಗ್ರಹಿಸ್ತಾ ಇದ್ದಾವೆ. ನೀವು ಚರ್ಚೆ ಅಂತೀರಿ, ಅದರ ಚರ್ಚೆಗೆ ಸಮಯ ಮತ್ತು ದಿನಾಂಕವನ್ನ ನಿಗದಿಪಡಿಸಿ, ಆ ನಂತರ ನಾವು ನೋಡೋಣ. ಯಾಕಂದ್ರೆ ನೀವು ಸಮಯವನ್ನ ದಿನಾಂಕವನ್ನ ನಿಗದಿಪಡಿಸದೆ ಹೀಗೇನೆ ತಳ್ಕೊಂಡು ಹೋದ್ರೆ ಹದಿನೈದು ದಿನಗಳ ಕಾಲ ಕೊನೆ ಕ್ಷಣದಲ್ಲಿ ಚರ್ಚೆ ಮಾಡೋಕ್ ಆಗೋದಿಲ್ಲ. ಹಾಗಾಗಿ ನಮಗೆ ಸಮಯ ಮತ್ತು ದಿನಾಂಕವನ್ನ ಯಾವಾಗ ಮಾಡ್ತೀರಿ ಅನ್ನೋದನ್ನ ಸ್ಪಷ್ಟಪಡಿಸ್ಬೇಕು. ಇಲ್ಲ ಅಂತಂದ್ರೆ ಇದು ಕೂಡ ನಿಮ್ಮ ನಾಟಕದ ಒಂದು ಭಾಗವೇ ಆಗತ್ತೆ ಅನ್ನೋದು ವಿಪಕ್ಷಗಳ ಮಾತಾಗಿದೆ. ಈಗ ಯಾವಾಗ ಸಮಯ ಮತ್ತು ದಿನಾಂಕವನ್ನ ನಿಗದಿಪಡಿಸ್ತಾರೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಎಸ್ I R ಕುರಿತಾಗಿ ಚರ್ಚೆಯನ್ನ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಒಪ್ಪಿಗೆಯನ್ನ ಕೊಟ್ಟಿದೆ. ಎಸ್ I R ಪ್ರಕ್ರಿಯೆ ಬಹಳ ತೀವ್ರ ಸ್ವರೂಪವನ್ನ ಪಡ್ಕೊಳ್ತಾ ಇದೆ. ಬಿಹಾರದಲ್ಲಿ ಇದನ್ನ ಮಾಡಿದ ಸಂದರ್ಭದಲ್ಲಿ ಸುಮಾರು ಅರವತ್ತೈದು ಲಕ್ಷ ಮತದಾರರನ್ನ ಇಲ್ಲಿಂದ ಹೊರಗಿಡ್ಲಾಯ್ತು, ಬೇರೆ ಬೇರೆ ಕಾರಣವನ್ನ ಕೊಟ್ಟು. ಸುಪ್ರೀಂ ಕೋರ್ಟ್ ನಲ್ಲಿ ಇನ್ನೂ ಕೂಡ ಪ್ರಕರಣ ನಡೀತಾ ಇದೆ. ನಿನ್ನೆ ಕೂಡ ವಿಚಾರಣೆಯ ಸಂದರ್ಭದಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಮತ್ತು ಕಪಿಲ್ ಸಿಬಲ್ ಇಬ್ಬರು ಸುಪ್ರೀಂ ಕೋರ್ಟ್ ನ ಗಮನಕ್ಕೆ ತಂದಿದ್ದೇನು ಅಂತಂದ್ರೆ, ಪೌರತ್ವನ ನಿರ್ಧಾರ ಮಾಡುವಂತ ಒಂದ್ ಅಧಿಕಾರವನ್ನ ಶಾಲಾ ಶಿಕ್ಷಕರಿಗೆ ಕೊಟ್ಟಿದ್ ಸರಿನಾ, ಇದು ಕೊಡುವಂತ ಅಧಿಕಾರ ಯಾರಿಗಿದೆ ಅಂತ. ಯಾಕೆಂದ್ರೆ ಶಾಲಾ ಶಿಕ್ಷಕರು ಬಿ ಎಲ್ ಒಗಳಾಗಿದ್ದಾರೆ. ಬಿ ಎಲ್ ಒಗಳು ಅಂತಂದ್ರೆ ಬೇರೆ ಯಾರು ವಿಶೇಷ ಚುನಾವಣಾಧಿಕಾರಿಗಳು ಅಥವಾ ಕರ್ತವ್ಯಾಧಿಕಾರಿಗಳು ಬಂದು ರಾಜ್ಯದಲ್ಲಿ ಈ ಎಸ್ I R ಅನ್ನ ಮಾಡ್ತಿಲ್ಲ. ಆ ರಾಜ್ಯದಲ್ಲೇ ಕೆಲಸ ಮಾಡ್ತಿರುವಂತ ಸರ್ಕಾರಿ ಅಧಿಕಾರಿಗಳನ್ನ, ಶಿಕ್ಷಕರುಗಳನ್ನ ಇದಕ್ಕೆ ಬಳಕೆ ಮಾಡ್ಕೊಳ್ಳಾಗ್ತಿದೆ. ಹಾಗಾಗಿ ಶಿಕ್ಷಕರನ್ನ ಪೌರತ್ವ ನಿರ್ಧಾರ ಮಾಡೋದಕ್ಕೆ ನೀವು ನೇಮಕ ಮಾಡ್ಬಿಟ್ರೆ ಏನಾಗ್ಬೋದು ಪರಿಸ್ಥಿತಿ ಅನ್ನೋದನ್ನ ಸುಪ್ರೀಂ ಕೋರ್ಟ್ ಗಮನಕ್ಕೆ ತಂದಿದ್ದಾರೆ. ಒಂದ್ ಕಡೆ ಕಾನೂನು ಹೋರಾಟ ನಡೀತಾ ಇದೆ, ಇನ್ನೊಂದ್ ಕಡೆ ಅಸ್ಸಾಂನಲ್ಲಿ ಮಾಡ್ಬೇಕಾಗಿತ್ತು. ಅಸ್ಸಾಂನಲ್ಲಿ ಮುಂದಿನ ವರ್ಷ ಚುನಾವಣೆ ಇದೆ, ಆದ್ರೆ ಅಸ್ಸಾಂನಲ್ಲಿ ಮಾಡದೆ ಇದನ್ನ, ಅಸ್ಸಾಂನಲ್ಲೇ ಹೆಚ್ಚು ನುಸುಳುಕೋರರಿರೋದೇನು, ಹೆಚ್ಚು ಸಮಸ್ಯೆ ಇರೋದೇನು, C A N R C ಎಲ್ಲ ಆಗ್ಬೇಕು, ಇದೆಲ್ಲವೂ ಅಂತ ಬಂದ್ರೆ ಅಸ್ಸಾಂ ಅಂತಾನೆ ಎಲ್ರು ಹೇಳ್ತಾರೆ. ಆದ್ರೆ ಅಸ್ಸಾಂನಲ್ಲಿ ಈಗ ಎಸ್ I R ಅನ್ನ ಮಾಡ್ತಿಲ್ಲ. ಬದಲಾಗಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಚುನಾವಣೆ ನಡೆಯಲಿರುವಂತ ಕೇರಳ, ತಮಿಳುನಾಡು, ಹಾಗೇನೆ ಪಶ್ಚಿಮ ಬಂಗಾಳ ಈ ರಾಜ್ಯಗಳನ್ನ ಒಳಗೊಂಡಂತೆ ಕೆಲವು ಕೇಂದ್ರಾಡಳಿತ ಪ್ರದೇಶ, ಇನ್ನು ಕೆಲವು ರಾಜ್ಯಗಳಲ್ಲಿ ಇದನ್ನ ಮಾಡ್ತಿದ್ದಾರೆ. ಆದ್ರೆ ಈ ಪ್ರಕ್ರಿಯೆಗೆ ಅಲ್ಲಿ ಅಂತಂದ್ರೆ ಶಿಕ್ಷಕರಿಗೆ ಸರಿಯಾದ ರೀತಿಯಲ್ಲಿ ತರಬೇತಿ, ಒತ್ತಡ ನಿರ್ವಹಣೆ ಇದ್ಯಾವುದನ್ನು ಮಾಡೋದಕ್ಕೆ ಅವರು ತರಬೇತಿಯನ್ನೇ ಕೊಟ್ಟಿಲ್ಲ. ಅದೇ ಕಾರಣಕ್ಕಾಗಿ ಇಲ್ಲಿ ತನಕ ಒಂದ್ ತಿಂಗಳಾಗ್ತು ಎಸ್ I R ಪ್ರಕ್ರಿಯೆ ಶುರುವಾಗಿ ಈ ರಾಜ್ಯಗಳಲ್ಲಿ ಇಲ್ಲಿ ತನಕ ಸುಮಾರು ಮೂವತ್ತಕ್ಕಿಂತ ಹೆಚ್ಚಿನ ಬಿಎಲ್ಒಗಳು ಆತ್ಮಹತ್ಯೆ ಶರಣಾಗಿದ್ದಾರೆ. ಕೆಲವರು ನೇರವಾಗಿ ಡೆತ್ ನೋಟ್ ಅನ್ನ ಬರೆದಿಟ್ಟಿದ್ದಾರೆ, ನಮ್ಗೆ ಒತ್ತಡ ಸಹಿಸೋಕ್ ಆಗ್ತಿಲ್ಲ, ನಾವು ಹಾಗಾಗಿ ನಾವು ಸುಸೈಡ್ ಮಾಡ್ಕೋತಿದೀವಿ, ನಮ್ ಕುಟುಂಬವನ್ನ ನೋಡ್ಕೊಳ್ಳಿ ಅಂತ. ಇನ್ನು ಕೆಲವರು ನಮಗ್ ಬೇಡವೇ ಬೇಡ, ನಿಮ್ ಸರ್ಕಾರಿ ಹುದ್ದೆ ಇರೋದಕ್ಕೆ ತಾನೇ ನಾವು ಬಿ ಎಲ್ ಒಗಳಂತ ಮಾಡಿರೋದು, ನಿಮ್ ಹುದ್ದೆನೇ ಬೇಡ ಅಂತ. ಅಷ್ಟು ಭದ್ರತೆ ಇರುವಂತ ಹುದ್ದೆಯನ್ನ ಬಿಟ್ಟು ನಾನ್ ಬರ್ತೀನಿ ಅಂತ ಅಂದ್ರೆ ಯಾವ ಮಟ್ಟಿಗಿನ ಒತ್ತಡ ಅವ್ರಿಗೆ ಇರ್ಬೇಕು ಅನ್ನೋದನ್ನ ನೀವು ಯೋಚನೆ ಮಾಡ್ಬೋದು, ನೀವು ಕಲ್ಪನೆ ಮಾಡ್ಕೊಳ್ಬೋದು. ಇನ್ನು ಕೆಲವು ಕುಟುಂಬದವ್ರು ಏನ್ ಹೇಳ್ತಾ ಇದ್ದಾರೆ, ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದವರನ್ನ ಮತಪಟ್ಟಿಯಿಂದ ತೆಗೆದು ಹಾಕುವಂತೆ ಅವ್ರಿಗೆ ಒತ್ತಡ ಬರ್ತಿದೆ ಅಂತ. ಉತ್ತರ ಪ್ರದೇಶದಲ್ಲಿ ಇದೇ ರೀತಿ ಆಗಿದೆ. ಆ ಒಬ್ಬ ಬಿ ಎಲ್ ಒ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಅವರ ಕುಟುಂಬದವರು ಈ ಆರೋಪವನ್ನ ಮಾಡಿ ಕಂಪ್ಲೇಂಟ್ ಅನ್ನು ಫೈಲ್ ಮಾಡಿದ್ದಾರೆ. ಸಮಾಜವಾದ ಪಕ್ಷ ಅದಕ್ಕೆ ಪ್ರೆಸ್ ಮೀಟ್ ಅನ್ನ ಮಾಡಿ ಹೋರಾಟವನ್ನು ಮಾಡ್ತಾ ಇದೆ. ಅಲ್ಲಿ ಬರೀ ಅಲ್ಪಸಂಖ್ಯಾತರಲ್ಲ, ಹಿಂದುಳಿದವರನ್ನ ಮತಪಟ್ಟಿಯಿಂದ ತೆಗೀರಿ ಅನ್ನೋ ಒತ್ತಡ ಬಂದಿದೆ. ಆ ಕಾರಣಕ್ಕಾಗಿ ನಾವೇನ್ ಮಾಡ್ಬೇಕು ಅಂತ ಗೊತ್ತಿಲ್ಲ, ಹೇಗ್ ಕಾರ್ಯನಿರ್ವಹಿಸ್ಬೇಕು ಅಂತ ಗೊತ್ತಿಲ್ಲ, ಇದಕ್ಕೆ ಸಾವೊಂದೇ ಪರಿಹಾರ ಅಂತ ಸಾವಿನ ಕಡೆಗೆ ಹೋಗ್ತಿದ್ದಾರೆ ಅಂತ. ಪರಿಷ್ಕರಣೆ ಆಗ್ಬೇಕು ನಿಜ, ಇದು ಯಾವಾಗ್ಲೂ ಆಗ್ಬೇಕಾಗಿರೋ ಪರಿಷ್ಕರಣೆ ಪರಿಷ್ಕರಣೆ ತಡವಾಗಿ ಪರಿಷ್ಕರಣೆ ಆಗ್ತಿದೆ. ಆದ್ರೆ ಪರಿಷ್ಕರಣೆ ಆಗ್ತಿರುವಂತ ಸಮಯ ಮತ್ತು ಕ್ರಮ ಇದೆಯಲ್ಲ, ಅವೆರಡೂ ಕೂಡ ಪ್ರಶ್ನಾರ್ಹವಾಗಿದೆ. ಈಗ ಮುಂದಿನ ವರ್ಷನೇ ಚುನಾವಣೆ ಬರ್ತಾ ಇದೆ, ಬೇರೆ ರಾಜ್ಯಗಳಿದೆ, ಬೇರೆ ರಾಜ್ಯಗಳನ್ನ ಮುಗಿಸಿ ಈ ರಾಜ್ಯಗಳನ್ನ ಮಾಡ್ಬೋದಾಗಿತ್ತು ಅಥವಾ ಹೆಚ್ಚಿನ ಸಿದ್ಧತೆಯೊಂದಿಗೆ ಮಾಡ್ಬೋದಾಗಿತ್ತು. ಆತುರಾತುರವಾಗಿ ಎಲ್ಲ ಕೆಲಸಗಳನ್ನ ಒಟ್ಟಿಗೆ, ಶಿಕ್ಷಕರು ಅಂತ ಅಂದ್ರೆ ಅಕಾಡೆಮಿಕ್ ಇಯರ್ಸ್ ಅಲ್ಲಿ ಈ ಸಂದರ್ಭದಲ್ಲಿ ಬಹಳ ಕೆಲಸಗಳು, ಒತ್ತಡಗಳು ಅವ್ರಿಗೆ ಇರತ್ತೆ. ಅಂತ ಸಂದರ್ಭದಲ್ಲಿ ಒತ್ತಡವನ್ನ ಕೊಟ್ಟು ಅವರನ್ನ ಸಾವಿನ ಮನೆಗೆ ದೂಡಿದ್ರೆ ಯಾರು ಜವಾಬ್ದಾರಿಯನ್ನು ಹೊರಬೇಕು? ಈಗ ಸತ್ತಿರೋ ಮನೆ ಜವಾಬ್ದಾರಿಯನ್ನ ಚುನಾವಣಾ ಆಯೋಗ, ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಅವರು ಹೊತ್ಕೊಳ್ತಾರ. ಸ್ವಲ್ಪವೂ ತಲೆ ಇಲ್ಲದ ರೀತಿಯಲ್ಲಿ, ಒಂದು ಸರಿಯಾದ ವೈಜ್ಞಾನಿಕ ರೀತಿಯಲ್ಲಿ ಮಾಡ್ಬೇಕಾಗಿದ್ದನ್ನ ಅತ್ಯಂತ ಅವೈಜ್ಞಾನಿಕವಾಗಿ, ಒಂದು ಅಂದ್ರೆ ತಾನ್ ಹೇಳಿದ್ದೇ ಸರಿ, ತಾನ್ ಮಾಡಿದ್ದೇ ರೂಲ್ಸ್ ಅನ್ನೋ ರೀತಿಯಲ್ಲಿ ಚುನಾವಣಾ ಆಯೋಗ ನಡ್ಕೊಳ್ತಾ ಇದೆ. ಇದಕ್ಕೆ ಸುಪ್ರೀಂ ಕೋರ್ಟ್ ಬ್ರೇಕ್ ಹಾಕತ್ತಾ ಅಥವಾ ಸಂಸತ್ನಲ್ಲಿ ಯಾವ ರೀತಿ ಚರ್ಚೆ ಆಗತ್ತೆ ಗೊತ್ತಿಲ್ಲ. ಆದ್ರೆ ಚರ್ಚೆಗೆ ಅವಕಾಶವನ್ನ ಕಲ್ಪಿಸ್ತೀವಿ ಅಂತ ಕೇಂದ್ರ ಸರ್ಕಾರ ಸಂಸತ್ನಲ್ಲಿ ವಿಪಕ್ಷಗಳಿಗೆ ಹೇಳಿದೆ. ಸಮಯ ಮತ್ತು ದಿನಾಂಕ ನಿಗದಿ ಆಗ್ಬೇಕಿದೆ.